ಸಿನಿಮಾದಲ್ಲಿ ನನಗೆ ಈವರೆಗೆ ನಾನು ಅಭಿನಯಿಸಿದ್ರಲ್ಲಿ ಎರಡು ಸಿನಿಮಾ ತುಂಬ ಇಷ್ಟವಾದದ್ದು. ಒಂದು ಸ್ಲಮ್ ಬಾಲ ಅಂತ ಸುಮನ ಕಿತ್ತೂರರವರು ನಿರ್ದೇಶನ ಮಾಡಿದ ಮೊದಲನೆಯ ಸಿನಿಮಾ, ತುಂಬ ವಿಶಿಷ್ಟವಾದ ಪಾತ್ರ. ಇನ್ನೊಂದು ಅನಂತು ವರ್ಸಸ್ ನುಸ್ರತ್ ಅಂತ, ಅದು ಸುಧೀರ್ ಶಾನ್ಬಾಗ್ ಅನ್ನುವ ಹುಡುಗ ಮಾಡಿದ್ದಿದ್ದು. ನಾನು ದೈವ ಭಕ್ತ ಅಲ್ಲ, ನನಗೆ ಆಚರಣೆಗಳು ಗೊತ್ತೇ ಇಲ್ಲ, ನನ್ನ ಕೈಲಿ ಆ ಥರದ ಸಂಪೂರ್ಣ ಆಚರಣೆಯಲ್ಲೇ ಬದುಕುವ ಒಂದು ಪಾತ್ರ ಮಾಡಿಸಿದ್ರಲ್ಲ, that was A challenge. ನಾನು ಯಾವತ್ತೂ ಮಾಡಿಲ್ಲದೆ ಇರೋದನ್ನ ಮಾಡಬೇಕಾಗಿತ್ತು. ಹಿಂಗೆ ಬಾಳೆ ಎಲೆ ಸುತ್ತ ಮಾಡುವುದೇ ಒಂದು ದೊಡ್ಡ ವಿಷಯ ನನಗೆ. ಅದು ಬರ್ತಿರ್ಲಿಲ್ಲ, ನನಗೆ ಇವತ್ತಿಗೂ ಬರಲ್ಲ. ಅವ್ರು ಯಾರೋ ಹೇಳ್ಕೊಟ್ರು ಮಾಡಿದೆ. ಅದು ಜನ ನೋಡಿ ಮೆಚ್ಕೊಂಡಾಗ ಓ ಪರವಾಗಿಲ್ಲ, ನಾನು ಪರವಾಗಿಲ್ಲ ಅನ್ನೋ ಹಾಗೆ ಮಾಡಿದ್ದೀನಿ ಅನ್ನುವ ಮಾತು. ಈ ಎಲ್ಲಕ್ಕಿಂತ ಮೀರಿ ಸಿನಿಮಾದ ನಟನೆಗಿಂತ ನಿಜವಾಗಲೂ ನನಗೆ ನಟನಾಗಿ ಸಂಪೂರ್ಣ ಒಂಥರ ತೃಪ್ತಿ ಕೊಟ್ಟಂಥದ್ದು ಅಂತಂದರೆ ನಾ ತುಕಾರಾಮಲ್ಲ ಅನ್ನುವ ಒಂದು ನಾಟಕ. ಅದು ಎಸ್ ಸುರೇಂದ್ರನಾಥ್ ನಿರ್ದೇಶನ. ನಾನು ಮತ್ತು ಏಣಗಿ ನಟರಾಜ ಇಬ್ಬರು ಮಾಡ್ತಿದ್ವಿ. 48 ಪ್ರದರ್ಶನ ಏನೋ ಆಯ್ತದು. 49ನೇ ಪ್ರದರ್ಶನ ಆಗಬೇಕಾದ ದಿವಸ ಅವನ ಆರೋಗ್ಯ ಕೆಟ್ಟೋಯ್ತು ನಟರಾಜಂಗೆ. ಅದಾದಮೇಲೆ ಶೋ ಆಗಲಿಲ್ಲ ಅದು, ಅವನು ತೀರ್ಕೊಂಬಿಟ್ಟ ನಟರಾಜ. ತುಂಬ ಅದ್ಭುತವಾದ ಪಾತ್ರ, ಒಬ್ಬ ನಟನಾಗಿ ಸಂಪೂರ್ಣ ದುಡಿಸ್ಕೊಂಡ ಪಾತ್ರ. ಅದೇ ಥರ ಅದೇ ಸುರೇಂದ್ರನಾಥ್ ನಿರ್ದೇಶನ ಮಾಡಿದ ಮ್ಯಾಕ್ಬೆತ್ ನಾಟಕ ಇರಬಹುದು, ಅಥವಾ ಶ್ರೀನಿವಾಸ್ ಪ್ರಭು ಅವರು ನಿರ್ದೇಶನ ಮಾಡಿದ ಒಂದು ನಾಟಕ, ಅದು ರಷ್ಯಾದ ನಾಟಕಕಾರನ ಕತೆಗಾರನ ಕನ್ನಡ ವರ್ಷನ್ ಅದು, ಸಾಹೇಬರು ಬರುತ್ತಾರೆ ಅಂತ. ಅದನ್ನು ಆಮೇಲೆ ಅದೇ ಥರದ ಕಥೆನ ಉಂಡು ಹೋದ ಕೊಂಡು ಹೋದ ಅಂತ ನಾಗತಿಹಳ್ಳಿಯವರು ಸಿನಿಮಾ ಮಾಡಿದರು, ಅದೇ ಥರದ ಕತೆ. ಹೀಗೆ ಒಂದು 3-4 ಪಾತ್ರಗಳು ರಂಗಭೂಮಿಯಲ್ಲಿ ನನ್ನನ್ನು ಆವರಿಸಿಕೊಂಡು ನನ್ನಿಂದ ಸಂಪೂರ್ಣ ಪಡ್ಕೊಂಡಿದ್ದು ಇದೆ. ಹಾಗೆ ಏನೂ ಅಲ್ಲದೆ ತಮಾಷೆ ಮಾಡಿಕೊಂಡು ತರಲೆ ಮಾಡಿಕೊಂಡು ಅಭಿನಯಿಸಿದ ನಾಟಕಗಳು ಇದೆ. ಆದರೆ ನಮ್ಮನ್ನು ಪೂರ್ತಿಯಾಗಿ ತೊಡಗಿಸ್ಕೊಳ್ಳುತ್ತಲ್ಲ, ಅದು ಕಾಡುತ್ತೆ. ರಾತ್ರಿ ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಒಂಥರ ಜ್ವರ ಬಂದಂಗೆ ಆಗುತ್ತೆ, ನಾಲಿಗೆ ತೊದಲ್ದಂಗೆ ಆಗುತ್ತೆ. ಅದು ನಿಜವಾಗ್ಲೂ ಅದರ ಶಕ್ತಿ ಅದು. If something is really precious and good, it disturbs you, it haunts you. ಹಾಗೆ ಕಾಡುವ ಪಾತ್ರಗಳು ಅಂತ ಈಚೆಗೆ ಸಿನಿಮಾದಲ್ಲಿ ಸಿಕ್ಕೇ ಇಲ್ಲ.